ಜಾಗೃತ ಜನವೇದಿಕೆ ತನ್ನ ಸಾಮಾಜಿಕ ಹೊಣೆಗಾರಿಕೆಯನ್ನು ನಿಭಾಯಿಸುವ ನಿಟ್ಟಿನಲ್ಲಿ ಇದೇ 11ರಂದು ಕಲಬುರಗಿಯ ಜಗತ್ ವೃತ್ತದ ಸಮೀಪದ ಪತ್ರಿಕಾ ಭವನದ ಸಾಂಸ್ಕೃತಿಕ ಭವನದಲ್ಲಿ ಭೀಮಾ ಕೋರೆಗಾಂವ್ ಹುತಾತ್ಮ ಸ್ಮರಣೆ ಹಾಗೂ ಹೊಣೆಗಾರಿಕೆ ಶೀರ್ಷಿಕೆಯಡಿಯಲ್ಲಿ ವಿಚಾರ ಸಂಕಿರಣವನ್ನು ಹಮ್ಮಿಕೊಂಡಿತು. ಕಲಬುರಗಿ ನಗರದ ಪತ್ರಿಕಾ ಭವನದ ಸಾಂಸ್ಕೃತಿಕ ಭವನದಲ್ಲಿ ಭೀಮಾ ಕೋರೆಗಾಂವ್ ಉತ್ಸವದ ವಿಚಾರ ಸಂಕಿರಣವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮೊದಲಿಗೆ ಹೋರಾಟದ ಗೀತೆಗಳನ್ನು ಸಿದ್ಧಾರ್ಥ್ ಚಿಮ್ಮ ಇದ್ಲಾಯ್ ಅವರು ಪ್ರಸ್ತುತಪಡಿಸಿದರು. ನಂತರದಲ್ಲಿ ಭಗವಾನ್ ಬುದ್ಧ ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಮಾಲೆ ಹಾಕಿ ನಮನ ಸಲ್ಲಿಸಿದರು. ವಿಚಾರ ಸಂಕಿರಣವನ್ನು ಸಸಿಗೆ ನೀರುಣಿಸುವ ಮೂಲಕ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ಅಕ್ಕ IAS academy ಮೂಲಕ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ವಿದ್ಯಾರ್ಥಿಗಳನ್ನು ತರಬೇತುಗೊಳಿಸುವ ಕಾರ್ಯದಲ್ಲಿ ನಿರತರಾಗಿರುವ ಅಕಾಡೆಮಿಯ ನಿರ್ದೇಶಕರಾದ ಗೌರವಾನ್ವಿತ ಡಾಕ್ಟರ್ ಶಿವಕುಮಾರ್ ಅವರು ಉದ್ಘಾಟಿಸಿದರು. ಜೊತೆಯಲ್ಲಿ ಅತಿಥಿ ಗಣ್ಯರು ಸಾಥ್ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜಾಗೃತ ಜನವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಮಹೇಶ್ ಕುಲಕರ್ಣಿ ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಿಗೆ ಕಾರ್ಯಕ್ರಮದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ವಿಚಾರಣಾ ಸಂಕಿರಣದಲ್ಲಿ ಅತಿಥಿಗಳು ಮಾತನಾಡಿದರು.
ಏನೋ ಒಂದು ಓದ್ತಾ ಇದ್ದಾರೆ, SSLCನೋ, PUCನೋ, ಡಿಗ್ರಿನೋ, IITನೋ, CAನೋ, ಹೌದಲ್ಲ, ಏನೋ ಓದ್ತಾ ಇದ್ದಾರೆ. ಅವ್ರು ಅಂದ್ಕೊಂಡಿರ್ತಾರೆ ನಾನು 4-5 ರ್ಯಾಂಕಲ್ಲಿ ಬಂದ್ರೆ ಬರ್ಬೋದು ನಾ, ಯಾಕಂದ್ರೆ ಅಷ್ಟು ಹಾಕಿದ್ದೀನಿ ಅಂತ. ಫಸ್ಟ್ ರ್ಯಾಂಕ್ ಬಂದುಬಿಟ್ರೆ ಏನಾಗ್ಬೋದು ಹೇಳ್ರಿ? ಅನ್ಎಕ್ಸ್ಪೆಕ್ಟೆಡ್ ತಾನೆ. ಅವ್ರು ಅಂದ್ಕೊಂಡಿರೋದು 4-5ನೇ ರ್ಯಾಂಕು. ಫಸ್ಟ್ ರ್ಯಾಂಕ್ ಬಂದಾಗ ಆ ನಿಮ್ಮ ಮಗ ಅಥವಾ ನಿಮ್ಮ ಮಗಳು ಅಥವಾ ಅವರ ತಾಯಿ ತಂದೆ ಅವ್ರು ಸೆಲೆಬ್ರೇಟ್ ಮಾಡೋದು ಹೇಗೆ? ಎಸ್, ಅದೇ ಪದನೇ ಅವ್ರು ಬಳಸೋದು, ಎಸ್ ಅಂತಾರೆ. ವಿಜಯೋತ್ಸವಗಳು ಹಾಗೆ ಎಸ್ ಅನ್ನಂಗಿರಬೇಕು ಅನ್ನೋದೇ ಸರ್ ಮೆಸೇಜು. ಅನಗತ್ಯವಾಗಿ ವಿಜಯೋತ್ಸವಗಳು ಬೇಡ, ಒಳ್ಳೊಳ್ಳೆ ಕಾರಣ ಇಟ್ಕೊಂಡು ವಿಜಯೋತ್ಸವಗಳನ್ನು ಮಾಡೋಣ. ಆ ರೀತಿಯಾಗಿ ನಾವು ಅಂತಹ ಕಾರ್ಯಕ್ರಮಗಳನ್ನು ಮುಂಬರುವ ದಿನಗಳಲ್ಲಿ ಸರ್ ರೂಪಿಸ್ತೀವಿ. ಇದು ನಮ್ಮ ಜವಾಬ್ದಾರಿ, ನಮ್ಮ ಹೊಣೆಗಾರಿಕೆಗಳನ್ನು ದಯವಿಟ್ಟು ನೆನಪು ಮಾಡಿಕೊಟ್ಟಿದ್ದೀರಿ. ಆ ನಿಟ್ಟಿನಲ್ಲಿ ಕೂಡ ಒಂದಷ್ಟು ಕೆಲಸಗಳನ್ನು ನಾವು ಈ ಸ್ಟೇಜ್ ಮೇಲೆ ಹೇಳೋದು ಬೇಡ, ಯಾಕಂದರೆ ಹೇಳಿ ಮಾಡಲಿಲ್ಲ ಅಂದರೆ ಮರ್ಯಾದೆ ಕಡಿಮೆ ಅದು. ಆ ಕಾರಣಕ್ಕೆ ಮಾಡೋಣ. ತಾವೆಲ್ಲರೂ ನಾವೊಂದು ರಿಜಿಸ್ಟರ್ನ ಕೊಟ್ಟಿದ್ವಿ, ತಮ್ಮ ಹೆಸರುಗಳನ್ನು ಫೋನ್ ನಂಬರ್ಗಳನ್ನು ಬರೆದಿದ್ದೀರಿ. ಅದಕ್ಕೆ ನಮ್ಮ ಸ್ನೇಹಿತರೊಬ್ಬರು ಡಾಕ್ಟರ್ ವಿಜಯ್ ಕುಮಾರ್ ಹೆಬ್ಬಾಳ್ಕರ್ ಅವರು ಒಂದು ಒಳ್ಳೆ ಐಡಿಯಾ ಕೊಟ್ಟರು. ಏನಂದರೆ ಎಲ್ಲರೂ ಬಂದವ್ರದ್ದು ಫೋನ್ ನಂಬರು ಅವ್ರ ಹೆಸರನ್ನು ತೊಗೊಳ್ರಿ, ಯಾಕಂದರೆ ಅವರು ಸದಾ ನಮ್ಮ ಜೊತೆ ಇರ್ತಾರೆ ಅಂತ. ಇದು ನಮ್ಮ ರಿಕ್ವೆಸ್ಟು, ನಮ್ಮ ಜೊತೆ ಇರಿ, ಎಲ್ಲರೂ ಕಲಿತು ಒಂದು ಒಳ್ಳೆಯ ಬದಲಾವಣೆಯನ್ನು, ಸಕಾರಾತ್ಮಕವಾದ ಬದಲಾವಣೆಯನ್ನು, ಆರೋಗ್ಯವಾದ ಸಮಾಜವನ್ನು, ಯಾವುದೇ ಏನಂತಾರೆ ಒಂದು ಇದು ತಾರತಮ್ಯ ಇಲ್ಲದ ಸಮಾಜವನ್ನು ಕಟ್ಟೋ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನ ಮಾಡೋಣ.
ಕೋರೆಗಾಂವ್ ಯುದ್ಧ ನಡೆಯೋ ಸಂದರ್ಭದಲ್ಲೂ ಸಹಿತವಾಗಿ ಏನ್ಷಿಯಂಟ್ ಪೀರಿಯಡಲ್ಲಿ ಅಧಿಕಾರ ಅಂತಕ್ಕಂಥದ್ದು ನಿರ್ಧಾರ ಆಗ್ತಾ ಇದ್ದದ್ದು ಯಾವುದರಿಂದ ಅಂದರೆ ಖಡ್ಗದಿಂದ. ಖಡ್ಗದಿಂದ, ಕರೆಕ್ಟು? ನಿಮಗೆ ಪಂಪನ ಒಂದು ವಿಕ್ರಮಾರ್ಜುನ ವಿಜಯದಲ್ಲಿ ಒಂದು ಸರ್ ಆದಿಪುರಾಣದಲ್ಲಿ ಒಂದು ಸುಂದರವಾದಂಥ ಪದ್ಯ ಇದೆ. ನೆಲಸುಗೆ ನಿನ್ನ ವಕ್ಷದೊಳೆ ನಿಶ್ಚಳಂ ಈ ಭಟಖಡ್ಗ ಮಂಡಲೋತ್ಪಲವನ ವಿಭ್ರಮ ಭ್ರಮರಿಯಪ್ಪ ಮನೋಹರಿ ರಾಜ್ಯಲಕ್ಷ್ಮಿ ಅಂತ ಸುಂದರವಾದ ಪದ್ಯ.
ಅಂದರೆ ಈ ರಾಜ್ಯಲಕ್ಷ್ಮಿ ಎಲ್ಲಿ ನೆಲೆಸಿದಾಳೆ ಅಂದರೆ ಖಡ್ಗದ ತುದಿಯಲ್ಲಿ ಅಂತ. ಖಡ್ಗದ ತುದಿಯಲ್ಲಿ ನೆಲೆಸಿ. ಸೊ ಯಾರ ಖಡ್ಗ ಸ್ಟ್ರಾಂಗ್ ಇದೆ, ಯಾವನ ಕತ್ತಿನ ಚೆನ್ನಾಗಿ ಚಲಾಯಿಸ್ತಾನೆ, ಅವನ ಹತ್ರ ರಾಜ್ಯಲಕ್ಷ್ಮಿ ಇರ್ತಾಳೆ. ಸಿಂಪಲ್. ಏನ್ಷಿಯಂಟ್ ಪೀರಿಯಡಲ್ಲಿ ಹಂಗಿತ್ತು. ಬಟ್ ಇವತ್ತಿನ ಪೀರಿಯಡಲ್ಲಿ ಈ ಪವರ್ ಅಂತಕ್ಕಂಥದ್ದು, ಅಧಿಕಾರ ಅಂತಕ್ಕಂಥದ್ದು ಯಾವುದರಿಂದ ಡಿಸೈಡ್ ಆಗುತ್ತೆ? ಇದು ಪ್ರಶ್ನೆ. ಮೊದಲು ಖಡ್ಗದಿಂದ ಡಿಸೈಡ್ ಆಗ್ತಾ ಇತ್ತು, ಈಗ ಯಾವುದರಿಂದ ಡಿಸೈಡ್ ಆಗುತ್ತೆ? ಮತದಾನ ಅಂತೀರಾ? ನಾನು ಮತದಾನ ಅನ್ನೋದನ್ನ ಒಪ್ಪೋದಿಲ್ಲ. ಯಾಕೆ ಒಪ್ಪಲ್ಲ ಅಂದರೆ, ಮತದಾನ ಡಿಸೈಡ್ ಮಾಡ್ಬೋದು, ಬಟ್ ಮತ ಹಾಕೋರಿಗೆ ಬುದ್ಧಿ ಇಲ್ಲದೆ ಹೋದರೆ, ಮತಕ್ಕಿರ್ಬೋದು, ಬಟ್ ಮತ ಹಾಕೋರಿಗೆ ಬುದ್ಧಿ ಇಲ್ಲದೆ ಹೋದರೆ ಏನು? ಸೊ that ಅಂದರೆ ಇವತ್ತು ನಾಲೆಡ್ಜ್ is power ಅಂತ. ಇದು ಗ್ಲೋಬಲೈಸೇಷನ್ ಪೀರಿಯಡ್. ಗ್ಲೋಬಲೈಸೇಷನ್ ಪೀರಿಯಡ್ ಒಪ್ತೀರಾ? ಸೊ ನಾಲೆಡ್ಜ್ is power ಅಂತ ನೀವು ನೋಡಿ. ಸಿಂಪಲ್ಲಾಗಿ ನಿಮಗೊಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಈಗ ನಮ್ಮ ಬ್ರಾಹ್ಮಣ ಸಮಾಜವನ್ನೇ ತಗೊಳ್ಳೋಣ. ನಾನು ಇದನ್ನು ದ್ವೇಷ ಅಸೂಯದಿಂದ ಹೇಳ್ತಾ ಇಲ್ಲ, ಉದಾಹರಣೆ ಕೂಡ ಕೇಳ್ತಾ ಇದ್ದೀನಿ. ಬ್ರಾಹ್ಮಣ ಸಮಾಜನೇ ತಗೊಳ್ಳೋಣ. ಭಾರತದ ಮೇಲೆ ತುಂಬ ದಾಳಿಗಳಾಗಿದೆ ಅಲ್ವಾ? ತುಂಬ ದಾಳಿಗಳಾಗಿದೆ. ಹೂಣರು ದಾಳಿ ಮಾಡಿದ್ದಾರೆ, ಮಂಗೋಲರು ದಾಳಿ ಮಾಡಿದ್ದಾರೆ, ಮೊಘಲರು ದಾಳಿ ಮಾಡಿದ್ದಾರೆ, ಬ್ರಿಟಿಷರು ದಾಳಿ, ಪೋರ್ಚುಗೀಸರು, ಎಷ್ಟೋ ಜನರು ದಾಳಿ ಮಾಡಿದ್ದಾರೆ. ಅವರು ಅಷ್ಟೆಲ್ಲ ದಾಳಿ ಮಾಡಿದಾಗಲೂ ಸಹಿತವಾಗಿ ಆ ಬ್ರಾಹ್ಮಣ ವರ್ಗ ಅಥವಾ ಕ್ಷತ್ರಿಯ ವರ್ಗ, ಈ ರೂಲಿಂಗ್ ಕ್ಲಾಸ್ ಅಂತಕ್ಕಂಥದ್ದು, ಅವರು ಚೆನ್ನಾಗೇ ಇದ್ದರು, ಒಳ್ಳೆ ಪವರ್ಫುಲ್ ಪೊಸಿಷನ್ಲೇ ಇದ್ದರು. ಹೆಂಗಿದ್ರು? ಹೆಂಗಿರೋಕ್ಕೆ ಸಾಧ್ಯ ಇತ್ತು ಅವ್ರಿಗೆ? ಹೆಂಗಾದರು? Because of their knowledge ಅಲ್ವಾ? ಅವರ ಬುದ್ಧಿಯಿಂದ ತಾನೇ ಅದಾಗಿದ್ದು. ಸೊ ಅವರು ನಾಲೆಡ್ಜಬಲ್ ಇದ್ದರು. ಹಂಗಾಗಿ ಯಾರು ದಾಳಿ ಮಾಡಿದ್ರೇನು, ಯಾರು ದೆಹಲಿ ಸಿಂಹಾಸನ ಮೇಲೆ ಕೂತ್ಕೊಂಡ್ರೇನು, ಇವರೇ ಮಂತ್ರಿಗಳು, ಇವರೇ ವೈದ್ಯರು, ಇವರೇ ಪುರೋಹಿತರು. Correct? See, knowledge is power ಅನ್ನೋದಕ್ಕೆ ಇದಕ್ಕಿಂತ ಎಕ್ಸಾಂಪಲ್ ಬೇಕೇನು ಅಂತ. ಸೊ ನಾಲೆಡ್ಜ್ ಇದ್ದರೆ ನೀವು ಎಂಥ ಆಳ್ವಿಕೆಯಲ್ಲೂ ನೀವು ಸರ್ವೈವ್ ಆಗ್ಬೋದಾ? ಏನು ಬೇಕಾದ್ರೂ ಮಾಡ್ಬೋದಾ? ಸೊ ಇವತ್ತಿನ ಕಾಲಕ್ಕೆ knowledge is power, knowledge is power ಅನ್ನೋದನ್ನ ನಾನು ಒತ್ತಿ ಒತ್ತಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಿಂದೆ ಖಡ್ಗ, ನೀವು ಇಲ್ಲೆಲ್ಲ ಕೋರೆಗಾಮ್ ಪೋಸ್ಟರ್ಗಳಲ್ಲಿ ಮಾಡುವಾಗ ಎಲ್ಲ ಬಲಶಾಲಿಗಳ ಫೋಟೋ ಹಾಕ್ತೀರ, ಈ ಥರ ಇರೋರ ಫೋಟೋ ಹಾಕ್ತೀರ, ಕರೆಕ್ಟಾ? ತುಂಬ ಬಲಶಾಲಿ, ಅದು ಯಾರ್ದೋ ಒಂದು ಫೋಟೋ ಹಾಕ್ತಾರಪ್ಪ, ಅವ್ರು ಯಾರೋ ನಮ್ಮ ದೇಶದರಂತೂ ಅಲ್ಲ, ಅವ್ರು ಯಾರೋ. ಇವ್ರು ಎಷ್ಟು ದಡ್ಡ ಶಿಖಾಮಣಿಗಳಿದ್ದಾರೆ ಅಂದರೆ, ಅವ್ನು ಯಾರೋ ಖಡ್ಗ ಹಿಡ್ಕೊಂಡ್ರೆ, ಒಬ್ಬ ಗಡ್ಡ ಬಿಟ್ಕೊಂಡ್ರೆ ಫೋಟೋ ಹಾಕ್ತಾರೆ, ಅವ್ರು ನಮ್ಮ ದೇಶದವರಾ ಗೊತ್ತಿಲ್ಲ. ಸಿದ್ದನಾಕಂದು ಫೋಟೋ ಯಾರು ನೋಡಿದ್ರು? ಒಂದು ಏನಾದರೂ ಒಂದು ಆರ್ಟಿಫಿಷಿಯಲ್ ಆಗಾದ್ರೂ ಬರ್ಸ್ಬೇಕಾಗಿತ್ತು, ಅದು ಮಾಡಿಲ್ಲ. ಯಾವುದೋ ಒಂದು ಯಾರು ಹಾಕ್ತಾರೆ, ಎಲ್ಲರೂ ಅದನ್ನೇ ಹಾಕ್ತಾರೆ, ಹಿಂಗಿದೆ. ಬಟ್ ಈಗ ಹೇಳಿ, ನೀವೇ ಹೇಳಿ, ತೋಳು ಬಲದಿಂದ ಅಥವಾ ದೇಹ ಬಲದಿಂದ ನೀವೇನಾದ್ರೂ ಉನ್ನತ ಹುದ್ದೆಗಳಿಗೆ ಹೋಗೋಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ನೆವರ್, not impossible, ಅದು ಸಾಧ್ಯವೇ ಇಲ್ಲ.
ಸಾಧ್ಯನೇ ಇಲ್ಲ. ಸೊ ಹಾಗಿದ್ದರೆ ನಾವು ಏನು ಮಾಡಬೇಕು? ಇದ್ರ ಬಗ್ಗೆ ಒಂದು ಕೆಲವು ವಿಷಯಗಳನ್ನ ನಾನು ಹೇಳ್ತೀನಿ ನಿಮಗೆ. ಬಾಬಾ ಸಾಹೇಬ್ರದ್ದು ನಿಮಗೆ ಡೀಟೇಲಾಗಿ ಗೊತ್ತು, ಎಷ್ಟೋ ಸಾವಿರ ಸ್ಪೀಚ್ಗಳನ್ನ ಕೇಳಿದ್ದೀರ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾಯುವ ಕೊನೆಯ ದಿನಗಳಲ್ಲಿ ಅಥವಾ ಸಾಯುವ ಕಡೆಗಳಿಗೆ ಏನು ಮಾತನ್ನು ಹೇಳಿದ್ದಾರೆ, ಯಾವ ವರ್ಡನ್ನು ಬಳಸಿದ್ದಾರೆ ನಾನಕ್ ಚಂದ್ರತ್ತು ಅವ್ರ ಜೊತೆ ಏನು ಬಳಸಿದ್ದಾರೆ ಹೇಳಿ? I wanted to see my people as the ruling class of independent India. ಎಲ್ಲವೂ ಪ್ರೈವೇಟೇಷನ್ ಆಗಿದೆ, ಸರ್ಕಾರನೇ ಹೇಳಿಬಿಟ್ಟಿದೆ. ನರೇಂದ್ರ ಮೋದಿಯವರು ಒಂದು ವರ್ಷದಿಂದ ಹೇಳಿದರು, ನಾವು ಇರೋದು ಉದ್ಯಮ ನಡೆಸೋಕ್ಕಲ್ಲ ಅಂತ, ಗೌರ್ಮೆಂಟ್ ಇರೋದು ಉದ್ಯಮ ನಡೆಸೋಕ್ಕಲ್ಲ ಅಂತ ಅಂದ್ಬಿಟ್ಟಿದ್ರು ಅವರು. ಹಾಗಾಗಿ ಉದ್ಯಮ ನೀವು ಯಾರಾದರೂ ಮಾಡಿ ಅಂತದ್ರ ಅರ್ಥ. ಸೊ ಉದ್ಯಮ ಕ್ಷೇತ್ರದಲ್ಲಿ ಏನಾಗಿದೆ, ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ ನಿಮಗೆ. ಈಗ ಮಾರ್ವಾಡಿಗಳು, ಬನಿಯಾಸ್ ಒಂದು 4-5% ಇದ್ದಾರೆ ಅವರು, 4-5% ಇದ್ದಾರೆ. ಅವ್ರು ಯಾವತ್ತಾದರೂ ಸರ್ಕಾರಕ್ಕೆ ಹಿಂಗೆ ಅರ್ಜಿ ಬರ್ಕೊಂಡು ನಮ್ಗೆ ಅದನ್ನು ಕೊಡಿ ಇದನ್ನು ಕೊಡಿ ಅಂತ ಕಾಯ್ಕೊಂಡು ಕೂತಿದ್ದಾರ ನಿಮ್ಮಂಗೆ? ವಿಧಾನಸೌಧ ಸುತ್ತ ಸುತ್ತಾರ? ಏನಿಲ್ಲ. ಅವ್ರು ನಿಮ್ಮನ್ನೆಲ್ಲರೂ ಗ್ರಾಹಕರು ಮಾಡ್ಕೊಂಡಿದ್ದಾರೆ ಅಷ್ಟೇ, ಸಿಂಪಲ್. ನಿಮ್ಮನ್ನೆಲ್ಲರನ್ನ ಗ್ರಾಹಕರು ಮಾಡ್ಕೊಂಡಿದ್ದಾರೆ, ಅವರು ಓನರ್ಸ್. ಸುಮ್ಮನೆ ಕೂತಿರೋ ಜಾಗಕ್ಕೆ ಬರ್ತದೆ ದುಡ್ಡು. ಯಾವ ಸ್ಕಿಲ್ ಬಳಸಿರ್ಬೋದು, ಯಾವ ತಲೆ ಬಳಸಿರ್ಬೋದು, ಅದು ಶೋಷಿತರಿಗೆ ಬರಬಾರ್ದ, ಆ ಬುದ್ಧಿ ಬರಬಾರ್ದ, ಇದು ಬೆಳಿಬಾರ್ದ ರೀ? ಅಮೇರಿಕದ ಪಾಪ್ಯುಲೇಷನ್ ಅಷ್ಟು ಪಾಪ್ಯುಲೇಷನ್ ಇಲ್ಲಿ ಬರೀ ಒಂದೇ ಒಂದು ಕಮ್ಯುನಿಟಿ ಇದೆ, SC community population ಅಷ್ಟೇ. ಅಮೇರಿಕದ US population ಇವ್ರ ಪಾಪ್ಯುಲೇಷನ್ ಒಂದೇ, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇದ್ದಾರೆ ಇವರು. ಇಷ್ಟು ದೊಡ್ಡ ಪಾಪ್ಯುಲೇಷನ್ನು ನೀವು ಅವ್ರೊಳಗಡೆ ಒಂದು ವ್ಯವಹಾರ ಮಾಡುವಂಥ ಒಂದು ಪದ್ಧತಿನ ಶುರು ಮಾಡಿದ್ರೆ ಏನು ಮಿರಾಕಲ್ ನಡಿಬೋದು? ಇವರೇ ಗ್ರಾಹಕರು, ಇವರೇ ಮಾಲೀಕರು, ವಸ್ತುನ ಪ್ರೊಡಕ್ಟ್ ಮಾಡೋರು ಇವರು, ಮತ್ತು ಮಾರ್ಕೆಟ್ ಮಾಡೋರು ಇವರು, ಕೊಂಡ್ಕೊಳ್ಳೋರು ಇವರು. ಈ ಥರದೊಂದು ಸಿಸ್ಟಮ್ ಮಾಡಿ ನೋಡಿ, ಇಲ್ಲಿ ಎಷ್ಟು ಜನ ಅಂಬಾನಿಗಳು ಇಲ್ಲೇ ಸೃಷ್ಟಿ ಆಗ್ತಾರೆ, ಎಷ್ಟು ಜನ ಅಂಬಾನಿಗಳು ಸೃಷ್ಟಿ ಆಗ್ತಾರೆ. ನಾವು ಏನಾರ ಪ್ರಯತ್ನ ಮಾಡಿದ್ದೀವ? ಮಾಡಬೇಕು. ಆದರೆ ಕೇಳಿ, ಅದು ಅಷ್ಟು ಸುಲಭ ಅಲ್ಲ. ಅದಕ್ಕೆ ಬೇಕಾದ ಕಮಿಟ್ಮೆಂಟು, ತಾಳ್ಮೆ ಬೇಕು. ನಿಮ್ಗೊಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನೀವು ಒಬ್ಬ ಮಾರ್ವಾಡಿ ಜೊತೆಲಿ ನೀವು ಜಗಳ ಮಾಡಿ ನೋಡಿ, ಅವ್ರು ಜಗಳಕ್ಕೆ ಬರ್ತಾರಾ? ಜಗಳ ನೀವು ಟೆಂಪ್ಟ್ ಮಾಡಿ ಅವ್ರನ್ನ ಕೆಣಕಿ ಜಗಳಕ್ಕೆ ಬರ್ತಾರಾ? ನೀವು ಅದೇ ಒಬ್ಬ SC ಹುಡುಗನ ಜೊತೆ ಟೆಂಪ್ಟ್ ಮಾಡಿ ನೋಡೋಣ, ಏನಾಗುತ್ತೆ? ಅಲ್ಲೇ ಹೊಡಿತಾನ ಅವನು, ಅಲ್ಲೇ ಹೊಡಿತಾನ ಅವನು. ಈ ಕ್ಯಾರೆಕ್ಟರ್ ಅವರು ನೀವು ಬಿಸ್ನೆಸ್ ಮ್ಯಾನ್ಗಳಾಗಕ್ಕಾಗುತ್ತಾ? ಏನಂದ್ರಿ? ಮನೆಗೆ ಹುಡ್ಕೊಂಡೋಗಿ ಹೊಡಿತಾನೆ ಬೇಕಾದ್ರೆ. ಕರೆಕ್ಟ್ ಮಾತು ಹೇಳಿದ್ರು ಅವ್ರು. ನೋಡಿ, ನೀವು ಚೆಕ್ ಮಾಡಿ ಬೇಕಾದ್ರೆ, ನೀವು ಅವ್ರನ್ನ ಟೆಂಪ್ಟ್ ಮಾಡಿದ್ರು ಕೂಡ ಅವನು ಜಗಳ ಆಡಲ್ಲ, ಹೊಡೆದ್ರು ಕೂಡ ಒಂದು ಒಡಸ್ಕೊಬಿಡ್ತಾನೆ ಅವನು, ಒಡಸ್ಕೊಬಿಡ್ತಾನೆ. ಅದು ಆ ಕ್ಯಾರೆಕ್ಟರ್, ಅದು ಬಿಸ್ನೆಸ್ ಮಾಡೋ ಕ್ಯಾರೆಕ್ಟರ್ ಅದು.
ಅದು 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 ಬರ್ದೇನೆ, ಆ ಕ್ಯಾರೆಕ್ಟರ್ನ ಬೆಳೆಸ್ಕೊಳ್ದೇನೆ ಈ ಸಮಾಜ ಈ ಫೀಲ್ಡಲ್ಲಿ ಬೆಳೆಯೋಕ್ಕಾಗುತ್ತಾ? ಆಮೇಲೆ ಉದ್ಯಮ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನೀವು ಇಂಥ ಸರ್ಕಾರ ಬರಬೇಕು, ಇಂಥ ಸರ್ಕಾರ ಬರಬಾರ್ದು ಅಂತ ಡಿಸೈಡ್ ಮಾಡ್ತಾರೆ ಅವರು. ಅವ್ರು ಫೈನಾನ್ಸ್ ಮಾಡಿಬಿಡ್ತಾರೆ ಅಲ್ವಾ? ಫೈನಾನ್ಸ್ ಮಾಡ್ತಾರೆ. ನಿಮ್ಗೆ ಏನು ಆಶ್ಚರ್ಯ ಅಂತೀರಾ? ಏನು ಆಶ್ಚರ್ಯ ಅಂತೀರಾ? ಅಮೆರಿಕ ಕೇಳಿ, ಜಗತ್ತಿನಲ್ಲಿ ಯಾವುದೇ ರಾಷ್ಟ್ರದಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇದ್ದರೆ ಅವ್ರು ಅಲ್ಲಿಗೆ ಹೋಗ್ತಾರೆ, ಅವ್ರು ತಲೆ ಹಾಕ್ತಾರೆ ಅಲ್ಲಿಗೆ. ಅದು ಅವ್ರ ಪಾಲಿಸಿನೇ ಹಂಗೆ, ಅವ್ರ ಫಾರಿನ್ ಪಾಲಿಸಿನೇ ಆ ಥರ ಇರ್ತದೆ. ಬೇರೆ ಯಾವ್ದಾದ್ರು ದೇಶದಲ್ಲಿ ಡಿಸ್ಟರ್ಬೆನ್ಸ್ ಇದ್ದರೆ ಅವ್ರು ಹಸ್ತಕ್ಷೇಪ ಮಾಡ್ತಾರೆ. ಬಟ್ ಪ್ಯಾಲೆಸ್ಟೈನ್ ಮೇಲೆ ಇಸ್ರೇಲ್ ಇಷ್ಟೊಂದು ದಬ್ಬಾಳಿಕೆ ಮಾಡ್ತಾ ಇದ್ರು ಕೂಡ ಅವ್ರು ಯಾಕೆ ಪ್ಯಾಲೆಸ್ಟೈನ್ ಸಹಾಯಕ್ಕೆ ಬಂದಿಲ್ಲ? ಯಾಕೆ ಇಸ್ರೇಲ್ನವ್ರನ್ನ ಅವರು ಖಂಡಿಸಿಲ್ಲ? ಯಾಕೆ ಗೊತ್ತೋ? ಯಾಕೆ ಗೊತ್ತೋ? ಯಾಕೆ ಅಂದರೆ ಅಮೇರಿಕದ ಉದ್ಯಮ ಇಸ್ರೇಲಿಗಳ ಕೈನಲ್ಲಿದೆ, ಜ್ಯೂಸ್ಗಳ ಕೈನಲ್ಲಿದೆ. ಅಮೇರಿಕದ ಬಿಸ್ನೆಸ್ ಮೋರ್ ದೆನ್ 50% ಬಿಸ್ನೆಸ್, ಬರೀ 2% ಇರೋದು ಅವ್ರು US ಅಲ್ಲಿ ಯಹೂದಿಗಳು, ಜ್ಯೂಸ್. ಆದರೆ ಅವರು 50% ಓನರ್ಸ್ ಆಗಿದ್ದಾರೆ ಬಿಸ್ನೆಸ್ಸಲ್ಲಿ. ಅವ್ರನ್ನ ಎದುರಾಕೊಂಡು ಯಾರು ಅಧ್ಯಕ್ಷರಾಗಕ್ಕೆ ಸಾಧ್ಯವಿಲ್ಲ US ಅಲ್ಲಿ, ಸಾಧ್ಯವಿಲ್ಲ. ಹಂಗಾಗಿ ಯಾವ ಅಧ್ಯಕ್ಷನೂ ಕೂಡ ಇಸ್ರೇಲ್ನ ಕೆಣಕಲ್ಲ, ಅವನ ತಂಟೆಗೆ ಹೋಗಲ್ಲ. ಸಿ, ಬಿಸ್ನೆಸ್ಗೆ ಎಷ್ಟು ಪವರ್ ಇದೆ ಅಂತ ಅಲ್ವಾ? ಸೊ ಇವತ್ತು ಇಂಥ ಗೌರ್ಮೆಂಟ್ ಬರ್ಬೇಕು, ಇಂಥ ಗೌರ್ಮೆಂಟ್ ಬರಬಾರ್ದು ಅಂತ ಡಿಸೈಡ್ ಮಾಡ್ತಾರೆ ಅವರು. ಯಾರು ಬರ್ಬೇಕು ಅವ್ರಿಗೆ ಫೈನಾನ್ಸ್ ಮಾಡ್ತಾರೆ ಅವರು. ಸೊ ನನ್ನ ಮಾತನ್ನು ಕನ್ಕ್ಲೂಡ್ ಮಾಡ್ತೀನಿ. ಬಾಬಾ ಸಾಹೇಬ್ರು ಏನು ಹೇಳಿದ್ರು? I wanted to see my people as the ruling class of independent India. ಸ್ವತಂತ್ರ ಭಾರತವನ್ನು ಇವರು ಆಳಬೇಕು, ಆಳುವ ವರ್ಗವಾಗಬೇಕು, ಆಳಬೇಕಲ್ಲ, ಆಳುವ ವರ್ಗ. ಆಳುವ ವರ್ಗ ಅಂದಾಗ ಸೊ ಇಷ್ಟು ಪವರ್ ಸೆಂಟರ್ಗಳಲ್ಲಿ ಇವರು ಇರಬೇಕು ಅಂತ. ಅಷ್ಟು ಪವರ್ ಸೆಂಟರ್ಗಳಿಗೆ ಇವರು ತಲುಪಿದಾಗ ಮಾತ್ರ ಆ ಕೋರೆಗಾಂ ವೀರರ ಸ್ಮರಣೆ ಮಾಡೋಕ್ಕೆ ಇವರು ಫಿಟ್. ಈ ಪವರ್ ಸೆಂಟರ್ಗಳಿಗೆ ಇವರು ತಲುಪಿದಾಗ, ಆ ಪೊಸಿಷನ್ಗೆ ಹೋಗಿ ಕೂತಾಗ ಇವರು ಕೋರೆಗಾಂ ವೀರರ ಸ್ಮರಣೆ ಮಾಡಿ DJ ಹಾಕೊಂಡು ಕುಣಿಯೋಕ್ಕೆ ಫಿಟ್ಟು, ಇಲ್ಲದೆ ಇದ್ರೆ ಅನ್ಫಿಟ್ ಖಂಡಿತವಾಗ್ಲೂ. ಸುಮ್ಮನೆ ಕುಣಿದ್ರೆ ಏನು ಬಂತು? ಏನು ಬಂತು? ಜೇಬಲ್ಲಿ ಕಾಸಿಲ್ಲ, ತಲೆಯಲ್ಲಿ ಬುದ್ಧಿ ಇಲ್ಲ, ಯಾವ ಪವರ್ಸ್ ಎಲ್ಲೂ ಇಲ್ಲ, ನೀವು ಸುಮ್ಮನೆ ಕುಣಿದ್ರೆ ಏನು ಬಂತು ಅಷ್ಟೇ ಹೇಳಿ, ಏನು ಬಂತು? ಏನು ಉಪಯೋಗ ಆಯಿತು? ಸೊ ಹೀಗಿದೆ ನಮ್ಮ ರೆಸ್ಪಾನ್ಸಿಬಿಲಿಟಿ, ನಮ್ಮ ಜವಾಬ್ದಾರಿ ಇಷ್ಟಿದೆ. ಈ ಪವರ್ ಸೆಂಟರ್ಸ್ಗೆ ತಲುಪಿಸೋ ಕೆಲಸವನ್ನು ಎಲ್ಲ ವಿದ್ಯಾವಂತರು ಮಾಡಬೇಕು. ನೀವು ಯಾರ್ಯಾರು ಬಾಬಾ ಸಾಹೇಬ್ರ ಅನುಯಾಯಿಗಳಂತ ಹೇಳ್ಕೊತೀರಾ, ನಿಮ್ಗೆ ಯಾರಿಗೆ ಬಾಬಾ ಸಾಹೇಬ್ರ ಚಳವಳಿನ ಮುನ್ನಡೆಸಬೇಕು ಅಂತ ಆಸೆ ಇದೆ, ಅವರೆಲ್ಲರೂ ಈ ಕೆಲಸನೇ ಶ್ರದ್ಧೆಯಿಂದ ಮಾಡಬೇಕು, ಈ ಶ್ರದ್ಧೆಯಿಂದ ಮಾಡಬೇಕು. ನಿಮ್ಮ ಗುಲ್ಬರ್ಗಾ ಜಿಲ್ಲೆಯ ನಿಮ್ಮ ಗುಲ್ಬರ್ಗ ಜಿಲ್ಲೆ ಎಲ್ಲ ಶಾಲೆಗಳು, ಎಲ್ಲ ಕಾಲೇಜುಗಳನ್ನು, ಹಾಸ್ಟೆಲ್ಗಳನ್ನು ನೀವು ಗಮನಿಸ್ಕೋಬೇಕು. ಎಷ್ಟು ಜನ SSLC ಮಕ್ಕಳು ಪಾಸ್ ಆಗ್ತಾರೆ, ಎಷ್ಟು ಜನ PUC ಮಕ್ಕಳು ಪಾಸ್ ಆಗ್ತಾರೆ, ಅವ್ರಿಗೆ ನಾವು ಯಾವ ಥರ ಓರಿಯೆಂಟೇಷನ್ ಮಾಡಬೇಕು, ಯಾವ ಥರ ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು ಅನ್ನೋದನ್ನು ನೀವು ಇಲ್ಲಿ ನೌಕರರು ಅಥವಾ ನೀವೇನು ಒಂದು ಕ್ರಿಮಿಲೇಯರ್ಸ್ ಅಂತ ಇದ್ದೀರಾ, ನೀವು ಆ ಕೆಲಸ ಮಾಡಬೇಕು. ಆ ಕೆಲಸ ಮಾಡಿದ್ರೆ ಮಾತ್ರ ನೀವು ಕೋರೆಗಾಂ ವೀರರ ಪ್ರೋಗ್ರಾಮ್ ಮಾಡೋಕ್ಕೆ ಫಿಟ್ಟು, ಇಲ್ಲದ್ರೆ ನೀವು ಅನ್ಫಿಟ್ಟೆ ಖಂಡಿತವಾಗ್ಲು. ಹಂಗೆ ಮಾಡಿದ್ರೆ ಮಾತ್ರ, ಇಲ್ಲಾಂದರೆ ಏನು ಪ್ರಯೋಜನ ಆಯಿತು? ಸುಮ್ಮನೆ ನಿಮಗೂ ಒಂದೊಂದು ವರ್ಷಕ್ಕೆ ಒಂದೊಂದು ಪ್ರೋಗ್ರಾಮ್ ಮಾಡಿಬಿಟ್ಟು ಒಂದು ಚಪಲ ತೀರಿಸ್ಕೊಂಡಾಗ ಆಗುತ್ತೆ ಅಲ್ವಾ? ಕರೆಕ್ಟು. ಸೊ ಈ ಥರ ಇದೆ ಬಂಧುಗಳೇ. ಈ ಒಂದು ದೊಡ್ಡ ಬದಲಾವಣೆ ಆಗಬೇಕಾಗಿದೆ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಫಾಲೋ ಮಾಡಿದ್ರೆ ಸಾಕು. ಬೇರೆ ಅವ್ರು ಹೆಂಗೆ ಮಾತಾಡ್ತಿದ್ರು, ಅವ್ರು ಹೆಂಗೆ ಡಿಸಿಷನ್ ತಗೋತಿದ್ರು, ಅವ್ರು ಹೆಂಗೆ ಫಿಸಿಕಲಿ ಕ್ಲೀನಾಗಿದ್ದರು, ಅವ್ರು ಹೆಂಗೆ ಮೆಂಟಲಿ ಕ್ಲೀನಾಗಿದ್ದರು, ಅವ್ರು ಹೇಗೆ ಗಂಟೆಗಟ್ಟಲೆ ಓದ್ತಿದ್ರು, ಅವ್ರು ಹೇಗೆ ಒಬ್ಬ ಎದುರಾಳಿಯನ್ನು ಅಥವಾ ಅವ್ರನ್ನ ಅವಮಾನ ಮಾಡೋರನ್ನ ಹೆಂಗೆ ಫೇಸ್ ಮಾಡಿದ್ರು, ಇದನ್ನೆಲ್ಲವನ್ನು ನಾವು ಅಭ್ಯಾಸ ಮಾಡಬೇಕಾಗಿದೆ, ಕಲಿಬೇಕಾಗಿದೆ. ಎಲ್ಲ ವಿದ್ಯಾರ್ಥಿಗಳು ಕಲಿಬೇಕಾಗಿದೆ, ಖಂಡಿತ ಕಲಿಬೇಕು. ಬಾಬಾ ಸಾಹೇಬ್ರಿಗೆ ಎಷ್ಟು ಟೆಂಪ್ಟ್ ಮಾಡಿಲ್ಲ, ಎಷ್ಟು ಅವಮಾನ ಮಾಡಿಲ್ಲ, ಅದನ್ನೆಲ್ಲ ಹೆಂಗೆ ತಗೊಂಡ್ರು ಬಾಬಾ ಸಾಹೇಬರು, ಹೆಂಗೆ ತಗೊಂಡ್ರು ಅಲ್ವಾ? ಸೊ ಇಷ್ಟಿದೆ ನೋಡಿ. ಮತ್ತು ಇಡೀ ಕಾರ್ಯಕ್ರಮದಲ್ಲಿ ಒಬ್ಬಳೇ ಒಬ್ಳು ಮಹಿಳೆ ಇಲ್ಲ. ಅಯ್ಯೋ ಮಹಿಳೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಿಳೆಯರ ವಿಮೋಚಕ. ನೋಡಿ ಹೆಂಗಿದೆ ಅಂದ್ರೆ, ಹಿಂಗೆ ಈ ನಮ್ಮ ಕತೆಗಳೆಲ್ಲ ಹಿಂಗೆ ನಾವೆಲ್ಲ ಮೇಲ್ಮೇಲೆ ಮೇಲ್ಮೇಲೆ ಮಾತಾಡ್ತಿರ್ತೀವಿ, ಇಲ್ಲಿ ಬೇಸಿಕಲ್ಲೇ ಎಲ್ಲ ಸರಿ ಇರಲ್ಲ ಅಂತ, ಬೇಸಿಕಲ್ಲೇ ಸರಿ. ಸೊ ಇದು ಕೂಡ ಗಮನಿಸಬೇಕಾಗಿರೋದು, ಮಹಿಳೆಯರನ್ನ, ಹೆಣ್ಣು ಮಕ್ಕಳನ್ನ ತೊಡಗಿಸ್ಬೇಕಾಗಿರೋದು, ಹೆಣ್ಮಕ್ಳಿಗೆ ಅವೇರ್ನೆಸ್ ಮೂಡಿಸ್ಬೇಕಾಗಿರೋದು ನಾವೆಲ್ಲರ ಜವಾಬ್ದಾರಿ. ಇಷ್ಟನ್ನ ಎಲ್ಲರೂ ಸೇರಿ ಮಾಡೋಣ. ನಾನು ಲಾಸ್ಟಲ್ಲಿ ಹೇಳ್ತೀನಿ ಮತ್ತೆ, ಕೋರೆಗಾಂವ್ ವೀರರ ಸಂದರ್ಭದಲ್ಲಿ ಖಡ್ಗ ಕೆಲಸ ಮಾಡ್ತಾ ಇತ್ತು, ತೋಳ್ಬಲ ದೇಹಬಲ ಕೆಲಸ ಮಾಡ್ತಾ ಇತ್ತು. ಆದರೆ ಈಗ ನಾಲೆಡ್ಜ್ is power, ನಹಿ ಜ್ಞಾನೇನ ಸದೃಶಂ ಅಂತ, ಜ್ಞಾನಕ್ಕೆ ಸಮನಾದದ್ದು ಯಾವುದೂ ಇಲ್ಲ. ಜಸ್ಟ್ ನಾಲೆಡ್ಜ್, ನಾಲೆಡ್ಜ್ ಒಂದು ಇದ್ದರೆ ನೀವು ಬರೀ ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಎಲ್ಲ ರಾಷ್ಟ್ರದಲ್ಲಿ ಇವತ್ತು ಹೋಗಿ ಸರ್ವವಾಗ್ಬೋದು, ಎಲ್ಲ ಕಡೆನೂ ಹೋಗಿ ಬೆಳಿಬೋದು.